ಓಂ ಶ್ರೀ ಗುರುಭ್ಯೋ ನಮಃ. ಓಂ ಅಗಸ್ತ್ಯರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Sai Ashwin. Sai Ashwin astrology ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವು ಕಳೆದ ವಿಡಿಯೋದಲ್ಲಿ ನಿಮ್ಮ ಜೀವನ ಸಂಗಾತಿಯ ರಹಸ್ಯ ಈ ಟಾಪಿಕಲ್ಲಿ ನಾವು ಆಲ್ರೆಡಿ ಮೇಷ ಲಗ್ನದಿಂದ ಮಿಥುನ ಲಗ್ನ ತನಕ ನೋಡಿದ್ದೀವಿ. ಇವತ್ತು ಕರ್ಕಟಕ ಲಗ್ನ, ಕಾಲಪುರುಷನಿಗೆ ನಾಲ್ಕನೇ ರಾಶಿಯಾದ ಈ ಕರ್ಕಟಕ ರಾಶಿ ಒಂದು ತುಂಬ ಒಂದು ಯೋಗವಾದ ರಾಶಿ ಅಂತ ಹೇಳ್ಬೋದು. ನಮ್ಮ ಜ್ಞಾನಿಗಳು, ಋಷಿಗಳು ಈ ರಾಶಿಯಲ್ಲಿ ಯಾರು ಜನಿಸ್ತಾರೋ ಅವರಿಗೆ ಭೂಮಿ ಆಳುವಂಥ ಯೋಗ ಇರುತ್ತೆ ಅಂತ ಹೇಳಿದ್ದಾರೆ. ಏನಕ್ಕೆ ಭೂಮಿ ಆಳುವಂಥ ಯೋಗ ಇರುತ್ತೆ ಅಂತ ಕೇಳಿದ್ರೆ, ಗುರು ಭಗವಾನ್ ಗುರು ಭಗವಾನ್ ಬಂದು ಧನಕಾರಕ ಧನಕಾರಕ ಗುರು ಭಗವಾನ್ ಬಂದು ಈ ರಾಶಿಯಲ್ಲಿ ಉಚ್ಚವಾಗೋದ್ರಿಂದ ಇವರಿಗೆ ಭೂಮಿ ಆಳುವಂಥ ಯೋಗ ಇರುತ್ತೆ. ಸರ್, ಇದು ಎಲ್ಲರಿಗೂ ಇರುತ್ತಾ? ಈ ರಾಶಿ ಲಗ್ನದಲ್ಲಿ ಯಾರು ಜನಿಸ್ತಾರೋ ಎಲ್ಲರಿಗೂ ಇರುತ್ತಾ ಅಂತ ಕೇಳಿದ್ರೆ ಎಲ್ಲರಿಗೂ ಇರೋದಿಲ್ಲ. ಅವರ ಜಾತಕದಲ್ಲಿ ಎರಡರಿಂದ ಮೂರು ಯೋಗ ಇದ್ದು ಇವರು ಕಟಕ ಲಗ್ನದಲ್ಲಿ ಜನಿಸಿದಾಗ ಇವರಿಗೆ ಖಂಡಿತ ಆ ಯೋಗ ಅನ್ನೋದು ಕೆಲಸ ಮಾಡುತ್ತೆ. ತುಂಬ ಅದ್ಭುತವಾಗಿ ಕೆಲಸ ಮಾಡುತ್ತೆ. ತುಂಬ ವಿಶೇಷವಾಗಿರೋ ಈ ಸರರಾಶಿಗಳು ಮೇಷ, ಕರ್ಕಟಕ ಲಗ್ನ, ಅದೇ ರೀತಿ ತುಲಾರಾಶಿ ಇರ್ಬೋದು, ನಂತರ ಮಕರ ರಾಶಿ, ಇದೆಲ್ಲ ತುಂಬ ಅದ್ಭುತವಾಗಿ ಇವರಿಗೆ ಹೆಚ್ಚು ಯೋಗಗಳು ಕೆಲಸ ಮಾಡುತ್ತೆ ಅಂತ. ಇವಾಗ ಕರ್ಕಟಕ ಲಗ್ನ ಕಾಲಪುರುಷನಿಗೆ ನಾಲ್ಕನೇ ರಾಶಿ ಅಂತ ಹೇಳಿದ್ದೀನಿ. ಇವರಿಗೆ ಸಿಗೋಂಥ ಲೈಫ್ ಪಾರ್ಟ್ನರ್ ಹೇಗಿರ್ತಾರೆ ಅಂತ ನೋಡಿದ್ರೆ, ಇವರಿಗೆ ಏಳನೇ ಮನೆಯಾಗಿ ಬರೋದು ಶನಿ ಭಗವಾನಿನ ಮನೆ. ಏಳನೇ ಮನೆಯಾಗಿ ಬರೋದು ಶನಿ ಭಗವಾನಿನ ಮನೆ ಆಗಿರೋದ್ರಿಂದ ಇವರಿಗೆ ಸ್ವಲ್ಪ ಡಿಲೇ ಮ್ಯಾರೇಜ್ ನಡೆಯುತ್ತೆ. ಡಿಲೇ ಮ್ಯಾರೇಜ್ ನಡೆದ್ರೂ ಕೂಡ ನಂತರ ಇವ್ರ ಲೈಫ್ ಅನ್ನೋದು ತುಂಬ ಲಕ್ಸುರಿಯಸ್ ಆಗಿ ಚೆನ್ನಾಗಿರುತ್ತೆ. ಕಾರು, ಬಂಗ್ಲೆ, ಫೈನಾನ್ಷಿಯಲಿ ಇವರು ತುಂಬ ಚೆನ್ನಾಗಿರ್ತಾರೆ. ಆದರೆ ಪರ್ಸ್ನಲಿ ತುಂಬ ಪ್ರಾಬ್ಲಮ್ ಇರುತ್ತೆ ಇವರಿಗೂ ಇವ್ರ ಹಸ್ಬೆಂಡಿಗಾಗಿರಲಿ. ಇವರಲ್ಲಿ ದಂಪತಿಗಳಲ್ಲೇ ಕೆಲವೊಂದು ಭಿನ್ನಾಭಿಪ್ರಾಯಗಳು, ಹಾಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದೇ ಇಲ್ಲ. ಹಾಗಾಗಿ ಇವರು ಕಟಕ ಲಗ್ನದವರು ಅವರ ಲೈಫ್ ಪಾರ್ಟ್ನರ್ನ ಅವರು ಅರ್ಥ ಮಾಡ್ಕೊಂಡು ಹೋದರೆ ಖಂಡಿತ ಅವರು ಲೈಫ್ ಅನ್ನೋದು ಚೆನ್ನಾಗಿರುತ್ತೆ. ಇವರಿಗೆ ಇನ್ನೊಂದು ನಮ್ಮ ಋಷಿಗಳು ಹಲವಾರು ವಿಷಯಗಳನ್ನು ಈ ಕಟಕ ಲಗ್ನದ ಬಗ್ಗೆ, ಅವರು ಸಿಗೋಂಥ ಸ್ಪೌಸ್ ಅವ್ರ ಬಗ್ಗೆ ಸುಮಾರು ವಿಷಯಗಳನ್ನು ಕನ್ವೆ ಮಾಡಿದ್ದಾರೆ. ಏನಂದರೆ, ಡಿಲೇ ಮ್ಯಾರೇಜ್ ಆದರೆ ಡಿಲೇ ಮ್ಯಾರೇಜ್ ಆಗುತ್ತೆ, ಆದರೆ ಮ್ಯಾರೇಜ್ ಆದಮೇಲೆ ಚೆನ್ನಾಗಿರುತ್ತೆ. ಇನ್ನೊಂದು, ಇವರಿಗೆ ಇವ್ರ ಲೈಫ್ ಪಾರ್ಟ್ನರಿಗೆ ಏಜ್ ಡಿಫ್ರೆನ್ಸ್ ಅನ್ನೋದು ಇರುತ್ತೆ. ಇವರಿಗೆ ಇಪ್ಪತ್ನಾಲ್ಕು ವರ್ಷ ಅಂದರೆ ಅವರಿಗೆ ಮೂವತ್ತು ವರ್ಷ ಇರುತ್ತೆ ಅಥವಾ ಮೂವತ್ತೆರಡು ವರ್ಷ ಇರುತ್ತೆ. ಎಂಟು ವರ್ಷ ಹತ್ತು ವರ್ಷ ಡಿಫ್ರೆನ್ಸ್ ಎಲ್ಲ ಇವರ ಲೈಫ್ ಪಾರ್ಟ್ನರಿಗಿರುತ್ತೆ. ಹಾಗೆ ಇವರ ಮದುವೆ ಆದಮೇಲೆ ಇವರ ಮಕ್ಕಳಿಂದ ಕೂಡ ಇವರಿಗೆ ಒಳ್ಳೆಯ ಹೆಸರು ಬರುತ್ತೆ. ಲವ್ ಮ್ಯಾರೇಜ್ ಆಲ್ರೆ ಎಲ್ಲ ಲವ್ ಮ್ಯಾರೇಜು ಕಟಕ ಲಗ್ನದವ್ರಿಗೆ ಸಕ್ಸಸ್ ಆಗುತ್ತೆ. ಲವ್ ಮ್ಯಾರೇಜ್ ಎಲ್ಲ ಸಕ್ಸಸ್ ಆಗುತ್ತೆ.
ಆದ್ರೂ ಕೂಡ ಇವರಿಗೆ ಶನಿ ಭಗವಾನ್ ಹೇಗಿದ್ದಾರೆ, ಏಳನೇ ಅಧಿಪತಿಯಾಗಿ ಶನಿ ಬರೋದಲ್ವಾ, ಅವ್ರು ಯಾವುದೇ ರೀತಿ ಬಲವಾದ್ರೂ ಕಷ್ಟನೇ, ವೀಕ್ ಆಗಿದ್ರೂ ಕಷ್ಟನೇ. ಬಲವಾದಾಗ ಎಂಟನೇ ಅಧಿಪತಿಯಾಗಿ ಬರೋದು ಶನಿ ಭಗವಾನೇ, ಏಳನೇ ಅಧಿಪತಿ ಇರೋದು ಎಂಟನೇ ಅಧಿಪತಿಗೆ ಅವರೇ ಬರ್ತಾರೆ. ಕೆಲವೊಬ್ರಿಗೆ ನೋಡಿ, ಕಟಕ ಲಗ್ನದವರಿಗೆ ಮದುವೆ ನಿಂತೋಗೋದು, ಎಂಗೇಜ್ಮೆಂಟ್ ಆಗಿರುತ್ತೆ ಆದರೆ ಮದುವೆ ನಿಂತೋಗ್ಬಿಡುತ್ತೆ. ಇದೆಲ್ಲ ಯಾರಿಗಾಗುತ್ತೆ ಅಂದ್ರೆ ಕಟಕ ಲಗ್ನದವರಿಗೆ ಜಾಸ್ತಿ ಆಗುತ್ತೆ. ಯಾಕಂದ್ರೆ ಎಂಟನೇ ಅಧಿಪತಿಯಾಗಿ ಶನಿನೇ ಬರ್ತಾರಲ್ವಾ, ಅದಕ್ಕೋಸ್ಕರ. ನೀವೆಲ್ಲ ಟಿ ವಿಲೆಲ್ಲ ನೋಡಿರ್ತೀರ, ವರದಕ್ಷಿಣೆ ಕೊಟ್ಟಿಲ್ಲ ಅಂತ ಅವರಿಗೆ ಒಂದೇ ತಿಂಗಳಲ್ಲಿ ಡಿವೋರ್ಸ್ ಆಗಿರೋದು. ಇದೆಲ್ಲ ಶನಿ ತುಂಬ ತಿಥಿಶೂನ್ಯದಲ್ಲಿದ್ದಾಗ, ತಿಥಿಶೂನ್ಯ ರಾಶಿಯಲ್ಲಿದ್ದಾಗ, ಶನಿ ರಾಹುಕೇತು ಜೊತೆ ಸೇರಿದಾಗ ಈ ಥರದೆಲ್ಲ ಕೆಲವೊಂದು ನೂರಕ್ಕೆ ಹತ್ತು ಪರ್ಸೆಂಟ್ ಈ ಥರ ಎಲ್ಲ ಆಗುತ್ತೆ ಡಿವೋರ್ಸ್ ಕೇಸಸ್ ಎಲ್ಲ. ಅದು ಶನಿ ಭಗವಾನ್ ಕೆಡಬಾರ್ದು ಅವ್ರ ಜಾತಕದಲ್ಲಿ. ಹಾಗೆ ಡಿವೋರ್ಸ್ ಆಗಿರೋಂಥ ಹುಡುಗಿನ ಮದುವೆ ಆಗೋ ಅಂಥ ಸಿಚುವೇಶನು ಖಂಡಿತ ಇದ್ದೇ ಇರುತ್ತೆ. ದಾಂಪತ್ಯ ಜೀವನದಲ್ಲೂ ಕೂಡ ಸ್ವಲ್ಪ ತೊಂದರೆ ಬರುತ್ತೆ. ಏನಕ್ಕಂದರೆ ಶನಿ ಕೇಂದ್ರ ಸ್ಥಾನ ಹತ್ತನೇ ಮನೆಯಲ್ಲಿ ನೀಚವಾಗ್ತಾರೆ. ನೀಚವಾಗಿ ಹನ್ನೆರಡನೇ ಮನೆಯನ್ನು ಹನ್ನೆರಡನೇ ಮನೆ ನೋಡ್ತಾರೆ ಮೂರನೇ ದೃಷ್ಟಿಯಿಂದ. ಆವಾಗ ದಾಂಪತ್ಯ ವಿಚಾರದಲ್ಲಿ ಇವರಿಗೆ ಸ್ವಲ್ಪ ತೊಂದರೆನೂ ಆಗುತ್ತೆ ಕಟಕ ಲಗ್ನದವರಿಗೆ. ಆದರೆ ಕಟಕ ಲಗ್ನದವರು ಏನೂ ಎದುರಂಥ ಅವಶ್ಯಕತೆ ಇಲ್ಲ. ನಿಮಗೆ ಏಳನೇ ಮನೆಯಲ್ಲಿ ಏಳನೇ ಮನೆಯಲ್ಲಿ ಧನಾಧಿಪತಿ ನಕ್ಷತ್ರ ಇರುತ್ತೆ, ಸೂರ್ಯ ಭಗವಾನಿನ ನಕ್ಷತ್ರ ಇರುತ್ತೆ, ಉತ್ತರಾಷಾಢ ಇರುತ್ತೆ. ಅದೇ ರೀತಿ ಲಗ್ನಾಧಿಪತಿ ನಕ್ಷತ್ರ ಚಂದ್ರ ಭಗವಾನಿನ ನಕ್ಷತ್ರ ಶ್ರವಣ ನಕ್ಷತ್ರ, ಅದೇ ರೀತಿ ಧನಿಷ್ಠ ನಕ್ಷತ್ರ ಅನ್ನೋದಿರುತ್ತೆ. ನಿಮಗೆ ಈ ಲಗ್ನಕ್ಕೆ ಅಧಿಪತಿ ಬಂದು ಚಂದ್ರ ಭಗವಾನ್. ಚಂದ್ರ ಭಗವಾನ್ ಬಂದು ಭೂಮಿಗೆ ಒಂದು ಸಪೋರ್ಟಿಂಗ್ ಪ್ಲಾನೆಟ್ ಆಗಿರೋದ್ರಿಂದ ಇವ್ರು ನೋಡೋಕ್ಕೆ ತುಂಬ ಸುಂದರವಾಗಿ ಸೌಂದರ್ಯದಿಂದ ಲಕ್ಷಣವಾಗಿರ್ತಾರೆ. ಆದರೆ ಇವರ ಲೈಫ್ ಪಾರ್ಟ್ನರ್ ನೋಡೋಕ್ಕೆ ಇವ್ರಿಗಿಂತ ಆವ್ರೇಜ್ ಆಗಿರ್ತಾರೆ. ಬಟ್ ಮನ್ಸು ಬಂದು ಕ್ಯಾರೆಕ್ಟರ್ ಬಂದು ಶುದ್ಧ ಕ್ಯಾರೆಕ್ಟರ್, ತುಂಬ ಗೋಲ್ಡ್ ಕ್ಯಾರೆಕ್ಟರ್. ಆದರೆ ಇವರು ಅರ್ಥ ಮಾಡ್ಕೊಳಲ್ಲ. ಸಾಕಷ್ಟು ಲಕ್ಸುರಿಯಸ್ ಆಗಿ ಲೈಫ್ನ ಎಂಜಾಯ್ ಮಾಡಬೇಕು ಅಂತ ಇರ್ತಾರೆ. ಆದರೆ ಇವ್ರ ಲೈಫ್ ಪಾರ್ಟ್ನರ್ ಸಮಾಜಕ್ಕೋಸ್ಕರ, ಬೇರೆಯವರಿಗೋಸ್ಕರ ನಾವು ನಮ್ಮ ಲೈಫ್ನ ಲೀಡ್ ಮಾಡಬೇಕು. ಎರಡು ಪವರ್ಫುಲ್ ಗ್ರಹನೇ, ಚಂದ್ರ ಭಗವಾನ್ ಕೂಡ ಪವರ್ಫುಲ್, ಶನಿ ಗ್ರಹನೂ ಇಲ್ಲಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ. ಎರಡು ಗ್ರಹನೂ ಪ್ರ ಪವರ್ಫುಲ್. ಚಂದ್ರ ಮತ್ತು ಶನಿ ಸೇರಿದಾಗ ಪುನರ್ಪು ದೋಷ ಅಂತ ಹೇಳ್ತಾರೆ. ಅದರಿಂದ ನಿಮಗೆ ಯಾವುದೇ ರೀತಿ ನೆಗೆಟಿವ್ ಆಗೋದಿಲ್ಲ. ಸೊ ಅದೊಂದು ದೊಡ್ಡ ಒಂದು ಬಿಂಬನ ಸೃಷ್ಟಿ ಮಾಡಿದ್ದಾರೆ ನೆಗೆಟಿವ್ ಆಗಿ, ಅದನ್ನು ಏನು ನಂಬಕ್ಕೆ ಹೋಗಬೇಡಿ. ಆದರೆ ನಿಮ್ಮ ಲೈಫ್ ಪಾರ್ಟ್ನರಿಂದ ನಿಮಗೆ ಯೋಗನೇ. ಏನಕ್ಕೆ ಅಂತ ಕೇಳಿದರೆ ಏಳನೇ ಮನೆಯಾಗಿ ಬರೋದು ನಿಮಗೆ ಭೂಮಿ ತತ್ವ ರಾಶಿ. ಭೂಮಿ ತತ್ವ ರಾಶಿ ಆಗಿರೋದ್ರಿಂದ ಐದನೇ ಮನೆ ನಕ್ಷತ್ರ, ಐದನೇ ಮನೆ ಅಧಿಪತಿಯ ನಕ್ಷತ್ರ ಮತ್ತು ಹತ್ತನೇ ಅಧಿಪತಿಯ ನಕ್ಷತ್ರ ನಿಮಗೆ ಏಳನೇ ಮನೆಯಲ್ಲಿ ಇರೋದ್ರಿಂದ ಸಿಗೋಂಥ ಲೈಫ್ ಪಾರ್ಟ್ನರಿಗೆ ಗೌರ್ಮೆಂಟ್ ಜಾಬ್ ಇರುತ್ತೆ, ಉನ್ನತವಾದ ಹುದ್ದೆಯಲ್ಲಿ ಇರ್ತಾರೆ. ಅವರು ನಿಮ್ಮನ್ನು ಕೇರಿಂಗಾಗೂ ನೋಡ್ಕೊತಾರೆ. ಎಷ್ಟೇ ಜನ ನಿಮಗೆ ಟೀಸ್ ಮಾಡಿದ್ರು ಕೂಡ ನಿಮ್ಮ ಲೈಫ್ ಪಾರ್ಟ್ನರು, ನಿಮ್ಮ ಸಿಗೋಂಥ ಸ್ಪೌಸ್ ನಿಮಗೆ ಯಾವುದೇ ರೀತಿಯಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ನಿಮ್ಮನ್ನು ಬಿಟ್ಕೊಡಲ್ಲ. ಅದಕ್ಕಾಗಿ ಕಟಕ ಲಗ್ನದವರು ನೀವು ಪುಣ್ಯ ಮಾಡಿರ್ತೀರ ಅಂತ ಲೈಫ್ ಪಾರ್ಟ್ನರ್ ಸಿಗೋಕ್ಕೆ. ಇಷ್ಟನ್ನೇ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಇವಾಗ ಸಿಂಹ ಲಗ್ನದವರು, ನೆಕ್ಸ್ಟು ಸಿಂಹ ಲಗ್ನದವರಿಗೆ ನಾನು ವೀಡಿಯೋ ಮಾಡ್ತೀನಿ. ಯಾರೆಲ್ಲ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡ್ತೀರಾ ತುಂಬ ಧನ್ಯವಾದಗಳು. ವೀಡಿಯೋಗೆ ಹೆಚ್ಚು ರೆಸ್ಪಾನ್ಸ್ ಬರ್ತಾಯಿದೆ. ನಾನು ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಲವಾರು ವೀಡಿಯೋಗಳನ್ನು ನಾನು ಇನ್ಮೇಲೆ ಹಾಕ್ತಾ ಬರ್ತೀನಿ. Thank you, ಧನ್ಯವಾದಗಳು.